ರಾಷ್ಟ್ರ ಹಬ್ಬಗಳ ಆಚರಣಾ ಸಮಿತಿ ಹಾಗೂ ಬೋವಿ ಸಮುದಾಯದ ವತಿಯಿಂದ ಶ್ರೀ ಜಗದ್ಗುರು ಸಿದ್ದರಾಮೇಶ್ವರ 853ನೇ ಜಯಂತಿ ಆಚರಣೆ. ಬಂಗಾರಪೇಟೆಯ ಪುರಸಭೆ ಆವರಣದಲ್ಲಿ ಆಯೋಜಿಸಲಾಗಿದ್ದ ಶ್ರೀ ಜಗದ್ಗುರು ಸಿದ್ದರಾಮೇಶ್ವರ 358ನೇ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಬಂಗಾರಪೇಟೆ ಶಾಸಕರಾದ ಎಸ್ಎನ್ ನಾರಾಯಣಸ್ವಾಮಿ ಅವರ ಅಧ್ಯಕ್ಷತೆಯಲ್ಲಿ ಜ್ಯೋತಿ ಬೆಳಗಿಸುವ ಮೂಲಕ ಅದ್ದೂರಿಯಾಗಿ ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಸಂಸದ ಎಂ ಮಲ್ಲೇಶ್ ಬಾಬು ಭಾಗವಹಿಸಿ ಮಾತನಾಡಿ, ಕಳೆದ ವರ್ಷದ ಜಯಂತಿಯಲ್ಲಿ ನಮ್ಮ ಸಮುದಾಯದ ಸ್ವಾಮಿಗಳು ಎಸ್ಎನ್ ಅವರಿಗೆ ಹೇಳಿದ್ದರು, ನೀವು ಅಧಿಕಾರದಲ್ಲಿ ಇರಬೇಕು, ಹಾಗೆ ನಮ್ಮ ಜನಾಂಗದ ಮಲ್ಲೇಶ್ ಸಹ ಅಧಿಕಾರದಲ್ಲಿರಬೇಕು ಎಂದು ಭವಿಷ್ಯ ನುಡಿದಿದ್ದರು. ಅವರ ನುಡಿಯಂತೆ ಇವತ್ತು ನಾವಿಬ್ಬರು ಅಧಿಕಾರದಲ್ಲಿದ್ದೇವೆ. ನಂತರ ಶಾಸಕ ಎಸ್ಎನ್ ನಾರಾಯಣಸ್ವಾಮಿ ಮಾತನಾಡಿ, ಸಿದ್ದರಾಮೇಶ್ವರರು ಮಹಾರಾಷ್ಟ್ರದ ಸೊಲ್ಲಾಪುರದಲ್ಲಿ ಜನಿಸಿ ರೈತರಿಗೆ ಅನುಕೂಲವಾಗಲಿ ಎಂದು ಕೆರೆ ಕಟ್ಟೆಯನ್ನ ಕಟ್ಟಿ ದೈವ ಪ್ರೇರಿತರಾದರು. ಕಟ್ಟೆ ಕಟ್ಟುವ ಮೂಲಕ ಕರ್ಮಯೋಗಿಯಾಗಿ ಅನುಭವ ಮಂಟಪಕ್ಕೂ ಹೋಗುತ್ತಾರೆ. ಬಸವಣ್ಣನವರ ಸಮಕಾಲೀನವರಾಗಿ ಸಾವಿರಾರು ವಚನಗಳನ್ನು ರಚಿಸಿದರು. ಅದರಲ್ಲಿ 1163 ವಚನಗಳು ಮಾತ್ರ ಲಭ್ಯವಾಗಿದೆ. ಇಷ್ಟು ವರ್ಷಗಳ ಕಾಲ ನಾವುಗಳು ಯಾಕೆ ಜಯಂತಿಗಳನ್ನ ಮಾಡಲಿಲ್ಲ ಅಂದ್ರೆ ನಮ್ಮಲ್ಲಿ ಯಾರೂ ಪ್ರಜ್ಞಾಪೂರ್ವಕವಾಗಿ ಮುಂದೆ ಬಂದಿರಲಿಲ್ಲ. ಇಂತಹ ಮಹನೀಯರ ಜಯಂತಿಗಳ ಆಚರಣೆಯನ್ನ ಮಾಡಲು ಅವಕಾಶ ಕೊಟ್ಟಿದ್ದು ನಮ್ಮ ಸರ್ಕಾರ. ಇನ್ನು ಸಂಸದರು ತಮ್ಮ ತಂದೆ ಅವರ ಹೆಸರು ಉಳಿಸುವಂತಹ ಕೆಲಸ ಮಾಡಬೇಕಿದೆ. ಬಿಜೆಪಿ ಸರ್ಕಾರ ಬಿಇಎಂಎಲ್ ಅನ್ನ ಮಾರಿದೆ, ಅದನ್ನ ಉಳಿಸಿಕೊಳ್ಳುವ ಕೆಲಸ, ಆಮೇಲೆ ಕಾಮಸಂದ್ರ ಮತ್ತು ಅಗತ್ಯ ಇರುವ ಕಡೆಗಳಲ್ಲಿ ಮೇಲ್ಸೇತುವೆ ನಿರ್ಮಿಸಲು ಮುಂದಾಗಬೇಕು. ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ನಾವು ನೀವು ಒಟ್ಟಿಗೆ ಸೇರಿ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸೋಣ ಎಂದರು. ವರದಿ ಸೈಫ್ ಉಲ್ಲಾ, ಬಂಗಾರಪೇಟೆ.
ಮತ್ತು ಅಧ್ಯಕ್ಷರು, ಕರ್ನಾಟಕ ಮೂಲಸೌಕರ್ಯ ಅಭಿವೃದ್ಧಿ ಮತ್ತು ಹಣಕಾಸು ನಿಗಮ, ಕರ್ನಾಟಕ ಸರ್ಕಾರ, ಎಸ್.ಎನ್. ನಾರಾಯಣಸ್ವಾಮಿ ಅವರೇ, ಜನವರಿ 14ನೇ ತಾರೀಕು ಇದಾಗಬೇಕಾಗಿತ್ತು. ಬಟ್ ಇವತ್ತು ಈ ತಾರೀಕು ಇಲ್ಲಿ ಈ ಜಗದ್ಗುರು ಸಿದ್ದರಾಮೇಶ್ವರ ಜಯಂತಿ ಆಚರಣೆ ಮಾಡ್ತಾ ಇರೋದು ಬಹಳ ಖುಷಿ ಆಗ್ತದೆ. ಹೋದ ವರ್ಷನೂ ಸ್ವಲ್ಪ ತಡವಾಗಾಯ್ತು, ಈ ವರ್ಷನೂ ತಡವಾಗಿದೆ. ಯಾಕಂದ್ರೆ ನನ್ನ ಡೇಟ್ ತಗೋಬೇಕು ಅಂದ್ರು ಅದಕ್ಕೆ ನಮ್ಮ ಶಾಸಕರು ಸಂಸದರ ಡೇಟು ಯಾವತ್ತು ಬೇಕೋ ಅವ್ರನ್ನ ಕೇಳಿಕೊಂಡು ಜೊತೆಯಲ್ಲಿ ಮಾಡೋಣ ಅಂತ ಹೇಳಿದಾಗ ಬಹಳ ಖುಷಿ ಆಯಿತು. ಹೋದ ಜಯಂತಿಯಲ್ಲಿ ನಮ್ಮ ಸ್ವಾಮೀಜಿಗಳು ಬಂದಿದ್ರು, ಒಂದು ಮಾತು ಹೇಳಿದ್ರು, ಪಕ್ಕದಲ್ಲಿ ನೀವು ಅಧಿಕಾರದಲ್ಲಿರಬೇಕು, ನಮ್ಮ ಜನಾಂಗದ ಮಲ್ಲೇಶು ಅಧಿಕಾರದಲ್ಲಿರಬೇಕು ಅಂದಿದ್ರು. ಅವತ್ತು ಸ್ವಲ್ಪ ಬೇಸರ ಆಯ್ತೇನೋ ನಿಮಗೆ?
ಅಲ್ಲ, ತಮಾಷೆಗೆ ಹೇಳ್ತಾ ಇದ್ದೀನಿ. ದೇವರ ವಿಧಿ ಹಂಗಿರುತ್ತೆ. ಪಕ್ಕ ಪಕ್ಕದಲ್ಲಿ ನಿಮಗೂ ಅಧಿಕಾರ ಇದೆ, ನಮಗೂ ಅಧಿಕಾರ ಇದೆ. ಇವಾಗ ಅದು ದೇವರು ನಿರ್ಣಯ ಮಾಡ್ತಾರೆ ಯಾರಿಗೇನು ಬೇಕು ಅಂತ. ಅದಕ್ಕೆ ಆ ದೇವರ ಮೇಲೆ ಬಿಟ್ಟು ಎಲ್ಲ ನಾವು ಕೆಲಸಗಳು ಮಾಡಬೇಕು. ನಾನು ಸಂಸದರಾಗಿ ಸುಮಾರು ಒಂದು ವಾರ ಆದಮೇಲೆ ಬೂದಿಕೋಟೆಗೆ ಒಂದು ಹಾಸ್ಟೆಲ್ ಉದ್ಘಾಟನೆಗೆ ಹೋಗಿದ್ದೆ. ಅವಾಗ ಶಾಸಕರು ಇದ್ದರು. ಅವತ್ತು ಹೇಳಿದೆ, ಅಭಿವೃದ್ಧಿ ಮಾಡೋಣ ಬಂಗಾರಪೇಟೆ ಕ್ಷೇತ್ರನ. ಅದು ಅವತ್ತು ಅವರು ನಿನ್ನ ಜೊತೆಲಿ ನಾನು ಇರ್ತೀನಿ ಅಂದಿದ್ದಾರೆ. ಅದೇ ನಿಟ್ಟಿನಲ್ಲಿ ಇವಾಗ ಮಾಡ್ಕೊ ಬರ್ತಾ ಇದ್ದಾರೆ. ಸುಮಾರು 7 ತಿಂಗಳಿಂದ ಯಾವುದಾದ್ರೂ ಕೆಲಸ ಬೇಕು ಅಂದರೆ ಆಯ್ತು ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಇವತ್ತು
ಎಲ್ಲ ಸಮುದಾಯದ ಗುರುಗಳನ್ನ ಗುರುತಿಸಿ ಅವರು ವರ್ಷಕ್ಕೊಮ್ಮೆ ಆದರೂ ಕೂಡ ಎಲ್ಲರೂ ಒಟ್ಟಿಗೆ ಸೇರಿ ಸಂಭ್ರಮಾಚರಣೆ ಮಾಡಬೇಕು ಅಂತ ಏನ್ ಮಾಡಿದ್ರು, ಅದರಲ್ಲಿ ಶ್ರೀ ಶ್ರೀ ಸಿದ್ದರಾಮೇಶ್ವರ ಜಯಂತಿ ಕೂಡ ಒಂದು. ಇಂಥ ಜಯಂತಿಯನ್ನ ಬಂಗಾರಪೇಟೆ ತಾಲೂಕಿನಲ್ಲಿ ತಾಲೂಕು ಆಡಳಿತ, ಭೋವಿ ಸಮಾಜದ ಗೌರವದ ಎಲ್ಲ ಮುಖಂಡರು, ಸರ್ಕಾರಿ ಅಧಿಕಾರಿಗಳು, ನಮ್ಮ ಎಂ ನಾರಾಯಣ ಸಮಣ್ಣ ಹೇಳಿದಾಗೆ ಜಾತ್ಯತೀತವಾಗಿ ಎಲ್ಲರೂ ಸೇರ್ಕೊಂಡು ಇವತ್ತು ಆ ಸಮುದಾಯದ ಮುಖಂಡರ ಅನಿಸಿಕೆಯಂತೆ ಈ ದಿನಾಂಕವನ್ನು ನಿಗದಿ ಮಾಡಿ ಆಚರಣೆ ಮಾಡ್ತಾ ಇದ್ದೀವಿ. ಇಂಥ ಆಚರಣೆಯ ಈ ಶುಭ ದಿನದಂದು ಉತ್ತಮವಾದ ಸೇವೆಯನ್ನು ಕೊಟ್ಟಂಥವರು ಮುನ್ಸ್ವಾಮಿಯವರು. ಆ ನಿಟ್ಟಿನಲ್ಲಿ ನಿಮ್ಮ ತಂದೆ ಹೆಸರನ್ನೇ ಉಳಿಸ್ಬೇಕು ಅಂದ್ರೆ ನಾವು ನಿಮ್ಮನ್ನ ರಸ್ತೆ ರೋಡ್ ಯಾವುದು ಕೇಳೋದಿಲ್ಲ, ಅವೆಲ್ಲ ನಾನು ನೋಡ್ಕೊಳ್ತೀನಿ. ಈ ತಾಲೂಕಲ್ಲಿ ಕ್ಷೇತ್ರದಲ್ಲಿ ಯಾರ ರಸ್ತೆ ಬೇಕು, ಕಳೆದ ಸರ್ಕಾರ 5 ವರ್ಷಗಳಲ್ಲಿ ಮನೆ ಕೊಟ್ಟಿರಲಿಲ್ಲ. ಹಿಂದೆ ನಾವೇನು ಸಿದ್ದರಾಮಯ್ಯ ಮನೆ ಕೊಟ್ಟಿದ್ರು, ಆ ಮನೆಗಳೆಲ್ಲ ಪೆಂಡಿಂಗ್ ಇತ್ತು. 2 ವರ್ಷದಲ್ಲಿ ಆ ಪೆಂಡಿಂಗ್ ಮನೆಗಳ ಕೆಲಸವನ್ನು ಮಾಡ್ತಾ ಬಂದಿದ್ದೇವೆ. ಈ ವರ್ಷದಿಂದ ಹೊಸ ಮನೆಗಳನ್ನ ಒಂದು ಪಂಚಾಯಿತಿಗೆ 200 ಮನೆ ಕೊಡ್ತೇವೆ. ಹಿಂದೆ ಸಿದ್ದರಾಮಣ್ಣವರು ಮುಖ್ಯಮಂತ್ರಿ ಆಗಿದ್ದಾಗ ಪರಿಶಿಷ್ಟ ಜಾತಿ ಪಂಗಡಕ್ಕೆ ಅನ್ಲಿಮಿಟ್ ಮನೆಗಳನ್ನು ಕೊಟ್ಟಿದ್ವಿ. ಮುಂದೆ ಕೂಡ ಪರಿಶಿಷ್ಟ ಜಾತಿ ಪಂಗಡ ಅಂದ್ರೆ ನೋ ಸಬ್ ಕ್ಯಾಸ್ಟ್.
ಎಲ್ಲರೂ ಕೂಡ ಮನೆಗಳನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ತೇನೆ. ಇವತ್ತೇ ನೀವು ತೊಪ್ಪನಹಳ್ಳಿ ಆಲ್ರೆಡಿ ಸ್ಯಾಂಕ್ಷನ್ ಮಾಡಿದ್ದೇನೆ, ಮಲ್ಲೇಶ್ ಬಾಬು ಗಮನಕ್ಕೆ ತರ್ತೇನೆ. ತೊಪ್ಪನಹಳ್ಳಿಯಿಂದ ಅಲ್ಲಿ ಬಂಗಾರದ ಹೋಗ್ತಕ್ಕಂಥ ರಸ್ತೆ ಅದು. ಈಗಾಗಲೇ ಆ ತೊಪ್ಪನಹಳ್ಳಿ ಗ್ರಾಮದಲ್ಲಿ ಸುಮಾರು ಒಂದು 50 ಕೋಟಿ ವೆಚ್ಚದಲ್ಲಿ ಕಾಮಗಾರಿಗಳನ್ನು ಮಾಡ್ತೇನೆ. ಆ ಸಭೆಗೆ ತಮ್ಮನ್ನು ಕೂಡ ಆಹ್ವಾನಿಸ್ತೇನೆ. ತಾವು ಬನ್ನಿ, ನಾವು ನೀವು ಸೇರಿ ಆ ಶಂಕುಸ್ಥಾಪನೆಯನ್ನು ಮಾಡೋಣ ಇವತ್ತು.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.